ಇವ್ವ ನಮ್ಮವ್ವ ಹೋದ್ರ ಹೋದ ಕಡೆ, ಬಂದ್ರು ಬಂದ ಕಡೆ. ಯಾವ ಹೊತ್ತೈತೋಡು ಹೊರಗೆ ಹೋಗಿನ ಬರೋವಳು. ಹ್ಞೂ, ರೊಟ್ಟಿ ಮಾಡೀನಿ, ಒಣಗಿ ಒಂದು ಏನು ಮಾಡಬೇಕು? ನಮ್ಮವ್ವ ಬಂದ್ಗಳ ಕೇಳಿ ಮಾಡ್ಬೇಕಂದ್ರೆ ಎಲ್ಲಿ ಹೋಗಳ ನಿನ್ನ ಬರೋವಳು.
ಏ ರೇಣು, ರೇಣು, ಎಲ್ಲಿದೀಯವ್ವ?
ಯಾಕೆಪ್ಪ, ಒಳಗೆ ಅಡುಗೆ ಮಾಡಕತ್ತೀನಿ.
ಒಂದ್ಸರಿ ನೀರು ಕೊಡವ್ವ ಕುಡಿಯಾಕ.
ಹಾಂ ತಂದೆಪ್ಪ, ತಂದೆ ತಂದೆ. ತೋಪ ನೀರಂತೆಲ್ಲ.
ಹ್ಞೂ ತಾರವ್ವ. ಹ್ಞೂ ತಗೋರ ಗ್ಲಾಸ್ ತಗೋ, ಒಯ್ದಿಡು ಒಳಗೆ.
ಹ್ಞೂ ತಾಪ.
ನಿಮ್ಮ ಅವ್ವ ಎಲ್ಲಿ ಹೋಗಳವ? ಕಾಣವಳಲ್ಲ ಮನ್ಯಾಗ.
ಅವು ಭಾಳತೈತಪ್ಪ, ಅಲ್ಲಿ ರುದ್ರ ದೊಡ್ಡವ್ರ ಮನೆಗೆ ಹೋಗಿ ಬರ್ತೀನಿ ಅಂತೇಳಿ ಹೋಗ್ಯಾಳ, ಇನ್ನೂ ಬಂದಿಲ್ಲ.
ಅಲ್ಲಿ ಇವನ್ ಹೆತ್ತಿ ಅದು ಹೆಂಗೆ ಹೋದ್ರ ಹೋದ ಕಡೆ ಬಂದ್ರು ಬಂದ ಕಡೆ ಸೀರೆ ಆತವಳ ಆ ಕಡೆ.
ಹ್ಞೂನಪ್ಪ, ಹಾಗೆ ಮಾಡ್ತಾಳಕ್ಕೆ, ಹೋದ್ಲಂದ್ರೆ ಬರೋದೇ ಇಲ್ಲ ಜಲ್ದಿ ಮನೆಗೆ.
ಇದವ ನಾ ಹೊಲಕ್ಕೆ ಹೋಗ್ಬೇಕಲ್ಲತ್ತೀನಿ, ಮತ್ತೆ ನಿಮ್ಮ ಅವ್ವ ಬುತ್ತಿ ಗಿತ್ತಿ ತೊಗೊಂಬರ್ತಾಳೆ ಹೆಂಗೆ ನೋಡವ.
ಟೈಮ್ ಎಟ್ಟಾಗದಪ್ಪ ಈಗ? ಊಟ ಮಾಡಿ ಹೋಗ್ಬಿಡ್ಬೇಕಿಲ್ಲ.
ಏ ಹುಚ್ಚಿ, ಇಡ್ ಜಲ್ದಿ ಏನು ಉಣ್ತೀಯವ್ವ?
ಜಲ್ದಿ ಏನು, ಟೈಮ್ ನೋಡಲ್ಲಿ ಹನ್ನೆರಡುವರೆಗೆ ಆಗ್ಯದ.
ಯಾಕಾಗಲ್ಲಕ್ಕವ ಟೈಮ್ ಒಂದೂವರೆ ಮ್ಯಾಲ ಉಂಡ್ರೆ ನಮಗೆ ಮನುಷ್ಯಾಗ ಪಾಡಿರ್ತದವ, ಇಲ್ಲಿಕಂದ್ರ ಮನುಷ್ಯಾಗ ಮಬ್ಬು ಹೊಡಿತೈತಿ ನಮಗೆ.
ಯಾಕೆಪ್ಪ ಹಂಗ್ಯಾಕ? ಯಾಕೆಪ್ಪ ಹಂಗ್ಯಾಕ?
ಯಾಕಂದ್ರೆ ನಮಗದು ಹಂಗೆ ರೂಢ ಬಿದ್ದಿರ್ತದವ ಅದು.
ಮತ್ತು ನಾವು ಜಲ್ದಿನೇ ಉಣ್ತೀವಲ್ಲಪ್ಪ, ನಮಗೇನೂ ಆಗಲ್ಲ ಹಂಗ.
ನೀವು ಸಣ್ಣವ್ರಿದ್ರಲ್ಲ, ನಿಮ್ಮ ವಯಸ್ಸಿಗೆ ನೀವು ಹೆಂಗೆ ಉಂಡ್ರು ನಿಮಗೆ ಜೀರ್ಣ ಆಗ್ತದವ ಅದು. ಅವರಿಬ್ರು ಎಲ್ಲಿರವ? ಕನಕರಾಯ ಮಾಳಿಂಗ್ ಶೆಟ್ಟಿ ಕಾಣವಲ್ರಲ್ಲ.
ಕನಕಪ್ಪಣ್ಣ ಬಂದು ಉಂಡು ಹೋಗ್ಯಾನಪ್ಪ, ಮಾಳಪ್ಪಣ್ಣ ಇನ್ನೂ ಬಂದಿಲ್ಲ, ಎಲ್ಲಿ ಹೋಗ್ಯಾನ ಗೊತ್ತಿಲ್ಲ.
ಮಂಜು ಕೆಲ್ಸಕ್ಕೂ ನವ?
ಹ್ಞೂನಪ್ಪ, ಹೋಗ್ಯಾಳ.
ಅಲ್ಲೇ ಇವನ್ ಹೆತ್ತಿ ಹೊಲ್ದಾಗ ಮಾಡಿದ್ರ ಮನಾರ್ ಕೆಲಸ ಅದವ, ಮನಾರ್ ಸೆದಿ ಬಂದದ ಹೊಲ್ದಾಗ, ಎಲ್ಲದ್ರಾಗೂ ಸೆದಿ ತೆಗಿಬೇಕು. ಇಲ್ಲೇ ಹೊಲಕ್ಕೆ ಬಂದು ಸೆದಿ ತೆಗೆದ್ರಾಕ ಸುಮ್ಮನೆ ಹೊಕ್ಕದ ಹುಡುಗಿ ಮಂದಿ ಹೊಲಕ್ಕೆ ಸೆದಿ.
ಅವು ಆಳಲ್ಲಪ್ಪ, ಅವು ಹೋಗಂದಳ, ಆಕಿ ಹೋಗ್ಯಾಳ.
ಅದೊಂದು ಮಾನಗೇಡ್ ಹೆಂಗ್ಸ ಅವಾಗನ ಹೊಲ್ದಾಗ ಊರ್ದೆ ಸೆದಿ ಇಟ್ಕೊಂಡು ಕಿಸಿ ಆ ಹುಡುಗಿ ಏನದ ಮಂದಿ ಹೊಲಕ್ಕೆ ಕಳಿಸ್ತದ ಮಾನಗೇಡ್ ಹೆಂಗ್ಸ. ಎಲ್ಲೆಲ್ಲ ನೋಡವ, ಹೋಗಿ ಒದರ್ಯಾರ ಬಾ ಹೋಗಕ್ಕಿಗಿ. ನಾ ಹೊಲಕ್ಕೆ ಹೊಕ್ಕಿನಿ ಅವ್ನು ಹೇತಿ ಎಟ ತಿಂತನ ತಿಲ್ಲೇ ಕುಂದ್ರದ ಊರಾಗ ಕೂತ್ರ ಕೆಲಸ ಆಗಲ್ಲ. ಅಯ್ಯೋ ಅಡ್ಬ್ಯಾಗ ಹೋಗಿ ದುಡಿದ್ರ ಏನರ ಒಂದು ಜೀವನಕ್ಕೆ ಆಸಲತ್ತದವ. ಊರಾಗ ಕೂತ್ ಏನು ಮಾಡೋದದ? ಬರೇ ಅವ್ರು ಹಿಂಗೆ ಇವ್ರು ಹಂಗೆ ಬರೇ ಅದನ್ನೇ ಮಾತಾಡೋದಾಕದವ. ಸುಮ್ ಕಣ್ಮರಿಗೆ ಅಡವ್ಯಾಗ ಹತ್ತು ದಟ್ ಕೆಲಸ ಮಾಡಿ ಹತ್ತು ದಟ್ ಊಟ ಮಾಡಿ ಸಂಜೆಗೆ ಮನೆಗೆ ಬಂದು ಗಪ್ಪನ್ನು ಹೊತ್ಕೊಂಡ್ ಮುಕ್ಕೊಂಡ್ರೆ ಆರಾಮ್ ನಿದ್ದೆ ಕಿಸಿದ್ರೆ ಮನುಷ್ಯ ಮುಂಜಾನೆ ನೆಂಟ್ರಿಗೆ ಆರಕ್ಕೆ ಎಚ್ಚರ ಆಗ್ಬೇಕು.
ಯಪ್ಪ, ನಮಗೆ ಬಿಸಿಲಾಗ ಆಗಲ್ಲಪ್ಪ, ನಮಗೆ ನೀಗುದಿಲ್ಲ ಕೆಲಸ ಮಾಡೋದು.
ಅರೆ ಮಗಳ, ಮತ್ತು ನಾಳೆ ಗಂಡನ ಮನೆ ಹೊಲ ಮನೆ ದುಡಿಯೋ ಸಿಕ್ತಂದ್ರೆ ಹೆಂಗೆ ಮಾಡ್ತೇವ ನೀ? ಹ್ಞೂ
ಹಾಗೆ ಹೇಳೋದು ಕಟ್ಕೊಂಡು ಗಂಡಗ, ನನಗೆ ನಮ್ಮಪ್ಪ ಹೊಲ್ದಾಗ ದುಡಿಲಕ್ಕೆ ಹಚ್ಚಿಲ್ಲ, ಕೆಲಸ ಮಾಡಕ್ಕೆ ಹಚ್ಚಿಲ್ಲ, ನಮ್ಮಪ್ಪ ಮನ್ಯಾಗೆ ನಾನು ಕೆಲಸಕ್ಕೆ ಹಚ್ಚನ ಅಷ್ಟೇ ಅಂತ ಹೇಳ್ತೀನಿ ನಾ.
ಹತ್ತು ಮನೆ ಮಂದಿ ನೀನು ಎಷ್ಟೊತ್ತಾದ್ರೂ ಬರ್ಲಿಲ್ಲಲ್ಲವ್ವ. ಮತ್ತೆ ಎಲ್ಲಿ ಮಾತಾಡ್ಕೋತಾಕಿ ಮತ್ತೆ ಯಾರ ದಾರ್ಯಾಗ ಬಾರ ಯಾಕ ಬಾರ ತಂಗಿ ಅಂದ್ರೆ ಸಾಕ್ಯವಾಕಿ. ಮತ್ತೆ ಹೋಗಿಸಿಂದ್ರ ಏನದ ಮತ್ತೆ ಒಬ್ಬರ ಮನ್ಯಾಗ ಕೂತು ಮಾತು ಹಚ್ಚಿರ್ಬೇಕವಾಕಿ. ನೋಡವ ಇಲ್ಲಿ ಎಲ್ರ ಮತ್ತೆ ನೋಡ್ಕಿಸಿ ಕರ್ಕೊಂಡ್ ಹೋಗ್ಯವ ಯಾರ ಮನ್ಯಾಗದವು.
ನಾ ಒಲಿ ಮ್ಯಾಗ ಅನ್ನ ಇಟ್ಟಿನಪ್ಪ, ಅನ್ನ ಕುದ್ಮ್ಯಾಗ ಹೋಗಿ ಕರ್ಕೊಂಬರ್ತೀನಿ ಹೇಳಿ. ಈ ಸದ್ದ ಅನ್ನ ಇಟ್ಟಿನಿ, ಮತ್ತು ಹೋಗಿ ಬರೋಟ್ರಿಗೆ ವಾಳಿ ಬರೋಟ್ರಿಗೆ ಹೊತ್ತಂದ್ರೆ ಅದು ನಾನು ಹೊತ್ತಂದ್ರೆ ಮತ್ತೆ ಅವು ಬಂದ್ಗಳೇ ಅವನ ಕೈಲಿ ಒಂದು ಅಂಬೈಸ್ಕೊಳ್ಳೋದಾಕದಪ್ಪ. ನಾ ನಾವು ಅಲ್ಲಿಪ್ಪ ನಿಂದ್ರು, ನಾ ಅನ್ನ ಕುದ್ದಿಂದೆ ಹೋಗ್ತೀನಪ್ಪ, ಹೋಗಿ ಕರ್ಕೊಂಬರ್ತೀನಿ ಅಂತ.
ಹಂಗಾರೆ ಹೇಳವ ನಿಮ್ಮ ಅವ್ಗ ಬಂದ್ಗಳೇನೇನದ ಆ ಹೊಲಕ್ಕೆ ಹೋಗ್ಯಾನ ಬುತ್ತಿ ಕಟ್ಕೊಂಡ್ ಬಾ ಅಂದನ ಅಂತ ಹೇಳ್ಬಿಡು. ನಾ ಅಲ್ಲೇ ಹೊಲ್ದಾಗ ಉಣ್ತೀನಿ, ಬುತ್ತಿ ಕಟ್ಕೊಂಡ್ ಬಾ ನಿಮ್ಮ ಅವ್ಗ. ಮತ್ತೆ ಇಲ್ಲಿ ಇಲ್ಲಿ ಉಂಡು ಹೋಲಿ, ಈಗ ಟೈಮ್ ಇನ್ನೂ ಆಗಿಲ್ಲ, ಸುಮ್ಮನೆ ಇಲ್ಲಿ ಕೂತ್ರು ಲಾಭ ಇಲ್ಲವ, ನಾ ಹೊಲಕ್ಕೆ ಹೋಗ್ತೀನಿ, ನಿಮ್ಮ ಅವ್ಗ ಹೇಳು.
ಹ್ಞೂ ಆಯ್ತಳಪ್ಪ, ಅವು ಬಂದಂದ್ರೆ ಹೇಳ್ತೀನಿ ಅಂತ ನಾನು. ನೀವು ಹೋತಿರ್ ಹೋಗಿ.
ಶ್ಯಾ, ಇವ್ರು ಬಳ್ಕೊಂಡು ಹೋಲಿ ಹೇಲಿ ಕರಿಬಿಟ್ಟು ನಮ್ಮ ಮುಂದೆ ಬರ್ತಾನೆ ನೋಡಿ ಇವ್ರು ಬಾಯ ಮಣ್ಣು ಹಾಕ್ಲಿ ಹಂದಿ. ಇವು ಹುಡುಗರು ಹೊರಗೆ ಬಿದ್ದದ್ದು ಮಾಡಿದ್ದು ಏನು ನೋಡಲ್ಲ ಬಿಡಲ್ಲ, ಯಾರು ಏನೋ ಒಳಗಿಟ್ಕೋತಾರ. ಇವು ಕೆಟ್ರ ಹೇಳ್ಬೇಕತ್ತೀನಿ ನಾ ಹೊಟ್ಟೆ ಹೇಳದ್ಗಳೇನೆ ಒಟ್ಟು ಹುಡುಗರು ಏನರ ಒಂದು ಕೆಲಸ ಮಾಡಿದ್ರೆ ಅವು ಅಲ್ಲೇ ಬಿದ್ದದಿಡಲಕ್ಕ ಸಾಮಾನ್ಯಗಳು ಹೊಟ್ಟೆ ಒಳಗೆ ಒಯ್ದಿಡಂಗಿಲ್ಲ ಹುಡುಗರು. ನಾಳೆ ಗಂಡನ ಮನ್ಯಾಗ ಬದುಕು ಹೆಂಗೆ ಮಾಡ್ತಾರೆ ಯಾರಿಗೆ ಗೊತ್ತೇವ ಈ ಹುಡುಗರು ದಾಳಿ ಹೊಡಿಲಿ. ರೇಣವ, ಏ ರೇಣವ, ಎಲ್ಲಿದೆ ನಿನ್ನ ಬಾಯಾಗ ಮಣ್ಣು? ಹೊರಗಿನ ಏನು ನೋಡೋದಿಲ್ಲ ಬಿಡೋದಿಲ್ಲ, ಒಳಗೆ ಹೋಗಿ ಕೂತ್ರೆ ಮುಗಿದು ಹೋಯ್ತಿ ಕೆಲಸ. ಹೊರಗೆ ಏನ್ ಯಾಕೆ ಯಾರು ಯಾಕೆ ಏನ್ ಯಾಕೆ ಬಂದು ಕಿಸಿದ್ರೆ ಒಯಲ್ರಕ ಒಟ್ಟು ಹೊರಗಿಂದ ಏನು ನೋಡಬೇಡ್ರಿ. ಅದೇ ಇಲ್ಲ ಹುಡುಗಿ ಒಳಗೆ ಇಟ್ಟು ಒದರಾಕತ್ತೀನಿ, ಏನು ಹಾ ಇಲ್ಲ ಹ್ಞೂ ಇಲ್ಲ, ಅಲ್ಲೇ ಗಪ್ಪ ಕೂತಿಯಲ್ಲ.
ಹ್ಞೂ ಇಲ್ಲೇ ಒಳಗೆ ಅದೀನಿ. ಮತ್ತು ಅಡಿಗೆ ಅಲ್ಲಿ ಹೊರಗೆ ಬಂದು ಕಿಸಿ ನೋಡ್ಕೊತಿದ್ರಿ, ಇಲ್ಲಿ ಅಡುಗೆ ಯಾರು ಮಾಡ್ತಾರ?
ಯವ್ವ, ಅದು ಎಂಥ ಅಡ್ಗೆ ಮಾಡ್ತೀರಿವ ನೀವು? ತಾಸ್ಗಟ್ಲೆ ಒಲೆ ಮುಂದೆ ಕೂತ್ ಕೇಸಿಂದ್ರ ಬರ ಬರ ಮಾಡ್ಕೊಂಡು ಸರಿದು ಬಿಟ್ಟು ಕೇಸಿಂದ್ರ ಬರೇ ಅಲ್ಲೇ ಸೊಚಾಡ್ಕೊತ ಕುಂದಿರ್ತೀರಿ. ನಿಮಗೆ ಏನು ಹೇಳೋದೇವ ನಿಮ್ಗೆ? ಇಲ್ಲಿ ಹೊರಗೆ ಯಾರು ಬಂದ್ರು ಯಾರು ಬಿಟ್ರು ಏನು ನೋಡಂಗಿಲ್ಲ ಬಿಡಂಗಿಲ್ಲ. ನೀವು ಹೆಣ್ಮಕ್ಳವ್ರೆ ಹೆಂಗಾಗಿರತ್ತೀನಿ ನಾನು. ನಿಮ್ಮ ಅಪ್ಪನ ಮನೆಗೆ ಬಂದಿಲ್ಲ ಹುಡುಗಿ?
ಬಂದಿದ್ದ, ಬಂದು ಕೇಸಿಂದ್ರೆ ಕೇಳ್ದ ನಿನಗೆ, ನಾ ಅಲ್ಲಿ ಇರ್ತಾಳ ಮನೆಗೆ ಹೋಗ್ಯಾಳತ್ತಿ ಹೇಳ್ದೆ. ಹ್ಞೂ ಹೇಳನೇ ಅಪ್ಪ, ನಾ ಹೊಲಕ್ಕೆ ಹೋಗ್ತೀನವ, ನಿಮ್ಮ ಅವ್ಗ ಏನದ ಬುತ್ತಿ ತೊಗೊಂಬಾ ಅಂತ ಹೇಳ ತೆಗ್ಸಿ ಹೋದ.
ಅಯ್ಯ ಟೈಮ್ ಆಗಿತ್ತಾನೆ ಇಲ್ಲೇ ಉಂಡ ಉಂಡ್ ಕಿಸಿ ಹೋಗತ್ ಹೇಳ್ಬೇಕಿಲ್ಲ. ಮತ್ತೊಂದಮ್ಮ ನಾವು ಹಿಂದೆ ಏನದ ಬುತ್ತಿ ಕಟ್ಕೊಂಡು ಹೋಗ್ಬೇಕು ನೋಡು, ಸುಮ್ಮನೆ ಕಾಲೇ ಪೀಲಿ.
ನಾ ಅದೇ ಹೇಳ್ದೆವ, ಅಪ್ಪ ಏನದ ಜಲ್ದಿ ಇಡ್ ಜಲ್ದಿ ಏನು ಉಣ್ತೀವ ಅಂತಂದ, ಇಡ್ ಜಲ್ದಿ ಏನು ಉಣ್ತೀವ ಅಂತನ ನಾ ಇದ್ರ ಗಪ್ಪ ಅದೇ.
ಟೈಮ್ ಇಲ್ಲೇ ಒಂದಾಗ್ಯದ, ಮತ್ತು ಅಲ್ಲಿಗೆ ನಾವು ಹೋಗುಟ್ರಾಗೆ ಏನದ ಎರಡು ಆಕೈತಿ. ಈಗ ಸುಮ್ಮ ಇಲ್ಲೇ ಉಂಡು ಹೋದ್ರ ಆಕಿತ್ತು. ಅವಂದೊಬ್ಬಂದಗನ ಹೆಚ್ಚಿಂದೇವ ನಿಮ್ಮ ಅಪ್ಪಂದು.
ಬುತ್ತಿ ಕಟ್ಕೊಂಡರ ಬಾ ಅಂತ ಹೇಳುವ ನಿಮ್ಮ ಅವ್ಗ ತಾಪ್ ಹೇಳ್ಯಾನ, ಏನು ಮಾಡ್ತೀರಿ ನಿನಗೆ ಬಿಟ್ಟಿದ್ದವ ನನಗೆ ಗೊತ್ತಿಲ್ಲ.
ಅಡಿಗೆರ ಆಗ್ಯದಿಲ್ಲ ವೈನ, ಏನಿನ ಅಡಿಗೆ ಮಾಡ್ಕೊತ ಕುತ್ತಿ ಕೇಳಿದಾಗ ಒಮ್ಮೆ ಅಡಿಗೆನೆ ಮಾಡಕತ್ತೀನಿ ಅಂತ ಅಂತಿದ್ದಿ. ಬರ ಬರ ಮಾಡ್ತೀಯಲ್ಲ ಹುಡುಗಿ, ಸುಮ್ಮನೆ ಯಾಕೆ ಒಲಿ ಮುಂದೆ ಕೂತ್ ಕಿಸಿಂದ್ರೆ ಏನದ ಕಾವಿಗೆ ಮತ್ತಿಟ್ಟು ಕಾವು ಹಾಕಿಸಿಂದ್ರೆ ಏನದ ಮನುಷ್ಯಳು ಸರಿಗೆ ಸಾಯಿ ಹೆಣ ಆತಿದಿ.
ಆಗ್ಯದವ ಎಲ್ಲ ಅಡಿಗೆ ಆಗ್ಯದವ. ಕನಕಪ್ಪನ ಬಂದಿದ್ದ ಉಂಡು ಹೋಗ್ಯಾನ, ಇನ್ನು ಮಾಳಪ್ಪ ಬಂದಿಲ್ಲ.
ಕೆಲ್ಸಕ್ಕೆ ಹೋಗಲ್ಲ ಮಂಜ ಎಟತಿ ಹೋಲ್.
ಹ್ಞೂ ಒಣಗಿ ರೊಟ್ಟಿ ಮಾಡ್ಯಾಳ, ಬುತ್ತಿ ಕಟ್ಕೊಂಡ್ಲು ಉಣಕತ್ತಿಳು. ಆಕಿ ಈಕಿ ಅಕ್ಕ ಯಾರ್ಯವ ಆಕಿ ಆಕಿ ಈಕಿ ಸರವಕ್ಕ ಒದರಿದಳು. ಹಾಗೆ ಏನದ ಬುತ್ತಿ ಕಟ್ಕೊಂಡು ಕೇಸಿಂದ್ರೆ ಕೈಯಾಗ ರೊಟ್ಟಿ ಹೊಡೆದು ಉಣ್ಕೋತ ಹಾಗೆ ಹೋದಳು ಆಕಿ.
ಹ್ಮ್, ಬುತ್ತಿ ಕಟ್ಟಿ ಕೊಡವ ನನಗೆ, ನಾನು ಹೋದ್ರೆ ಹೋಗ್ತೀನಿ.
ಏ, ನೀನೇ ಕಟ್ಕೊಂಡು ಹೋಗೋ ಕಡೆ ಎಲ್ಲ ಕಟ್ಕೊತ ಕುಂದ್ರಲಿ, ನಮ್ಗೆ ಗೊತ್ತಾಗಲ್ಲ ಬಿಡಲ್ಲ. ಹಿಂದಣಸಿ ಅದನ್ನು ಕಟ್ಟಿಲ್ಲ ಇದನ್ನು ಕಟ್ಟಿಲ್ಲ ಅನ್ನೋರು ನೀವು ನೀವೇ ಕಟ್ಕೊಂಡು ಹೋಗ್ಬಿಡ್ರಿ. ತಣ್ಣಗೆ ಸೀರೆ ಇರ್ತದೆ ಕಡೆ. ಸುಮ್ಮನೆ ಹಿಂದಣಸಿ ಬಂದು ಅದನ್ನು ಕಟ್ಟಲಿ ಇದನ್ನು ಕಟ್ಟಲಿ ನಮಗೆ ಒಟ್ಟಾಸ್ಬೇಡ್ರಿ.
ಅಯ್ಯಯ್ಯ, ಏನು ಹುಡುಗಿ ಅದ ಇದು, ಹೇಳೋದು ಒಂದು ಮಾತು ಕೇಳಂಗಿಲ್ಲ ನೋಡು ಒಟ್ಟೆ.